ನಾರ್ಮಲ್ನು ಆಗೋಲ್, ಸಿಜರ್ನು ಆಗೋಲ್ದು, ಹೆಂಗ್ ಮಾಡೋದಂದ್ರು 8 JCB ಬಾಡಿಗೆ ಹಚ್ಚಿ ಬಂದ್ಬಿಟ್ರು.
ಓಹೋ, ಸರಿ, ನಾನು ಬರ್ತೀನಿ ಹಾಸ್ಪಿಟಲ್ ನೋಡೋಕೆ, ನಡಿ.
ಹಂಗಾರ ಯಾಕೆ ತೆಗಿವಲ್ರು? ಏನ್ ಬರ್ತೀವ? ಮೊದಲು ಮನಿ ಕಸ ಹೊಡಿ, ಮಾರಿ ಅಟ್ಟವಾಗ ಇಟ್ಕೋತೀರಿ. ಈಗಿನ ಹೆಣ್ಮಕ್ಳು ಮನಿ ಕಸನ ಹೊಡಿಯಂಗಿಲ್ಲ.
ಅಯ್ಯೋ ಹೋಗ್ಲಿ ಬಿಡು, ಏನೋ ಕೆಲಸದಲ್ಲಿ ಮರ್ತ್ ಬಿಟ್ಟಿದ್ದೆ, ನೀನೇ ಹೊಡೆದ್ ಬಿಡು, ಎಕ್ಸ್ಟ್ರಾ ಪೇಮೆಂಟ್ ಕೊಡ್ತೀನಿ.
ಬಿಟ್ರ ನನಗ ಹೊಡಿಯತ್ತು. ಹ್ಞೂ, ಅವ ಸಾವಂತಿ ಮನಿಗೆ ಸಾವಂತಿಕಾಯಿ ಮಾರಕ್ ಹೋದವ ಬಂದನ.
ಅವನ ವಿಷಯ ಬಿಡು, ನೀನ್ ಏನಕ್ಕೆ ಬಂದಿದ್ಯಾ ಹೇಳು.
ನಾನು ಮತ್ತ ಅವ ಸಾವಂತಿ ಮನಿಗೆ ಸಾವಂತಿಕಾಯಿ ಮಾರಕ್ ಹೋಗ್ಯಾನ, ನಾವು ನಿನ್ನ ಮನಿಗೆ ಬದ್ನಿಕಾಯಿ ತಗೋ.
ನೀನೇನು ಬಾಳೆಹಣ್ಣು ಮಾರಕ್ ಬಂದಿದ್ಯಾ?
ಇಲ್ಲವ ನಮ್ಮ ಹೊಲದಾಗ ಎಡ್ ಬೆಳೆದದ್ದು ಮೂಲಂಗಿದ್ದು, ಅದನ್ನ ಮಾರಕ್ ಬಂದಿದ್ದೆ. ಆರಾಮದಿಲ್ಲ?
ಆ ಚೆನ್ನಾಗಿದ್ದೀನಂತ ಹೇಳಿದ್ನಲ್ಲ.
ಅಪ್ಪರ್ದಾರೆ ಬೆಟ್ಟಾಗಿದ್ರು, ಎಂತ ಅಗತ್ಯವಾದ ಸುದ್ದಿ ಹೇಳಿದ್ರು.
ಹಾ, ಏನು?
ಕಾರ್ ಗಾಡಿ ಚಾವಿ ಕೊಡಂತ ನಿನಗ, ಕಾರ್ ಗಾಡಿ ತಗೊಂಡು ಕೋಟಿಗೇನು ಹೋಗ್ಬೇಕಂತ ಹೇಳಿದ್ರು.
ಓ ಹೌದು, ನನಗೂ ಚಾವಿ ಕೊಡೋಕ್ ಹೇಳಿದ್ರು, ಇರು ಬಂದೆ.
ಲಘು ತುಂಬ ಮಳೆ ಐತೈತಿ ಹೊರಗೆ. ಪುಟ್ಟಪ್ಪಂದು ಇಲ್ಲೇ ಐತಿಲ್ಲ ಇದು, ಟಾಮಿ ಇಲ್ಲಿ ಹೋಗೋದೋಗೈತನ ಇದು? ಯವ್ವ, ಒಂದ್ ಟಾಮಿ ಬಂದಿತ್ತನ
ಈ ಮಲ್ಲು ನೋಡಾಕ ಎಷ್ಟು ಚಂದ ಅದಾನಲ್ಲ. ಅಲ್ಲ, ಹಿತ್ತಲ್ದಾಗ ಗಿಡ ಇಟ್ಕೊಂಡು ಊರೆಲ್ಲ ಹುಡುಕ್ತಾ ಇದ್ದೀನಲ್ಲ, ನಾನೆಂತ ದಡ್ಡಿ ಇರಬಾರ್ದು ಅಂತ. ಹೇಗೋ ಇವತ್ತು ವಿಠಲ್ ರಾಜ್ ಮನೆಗ್ ಬಂದಿಲ್ಲ, ಆ ಅವಕಾಶನ ಇವನ್ಗೆ ಯಾಕೆ ಕೊಡಬಾರ್ದು?
ಕಾಲ್ ಮರ್ಲ ಹೌದು. ಯವ್ವ, ಇದು ಕಾಯಂ ಚಟನ ಐತ ನಿನಗ, ಒಬ್ಬೊಬ್ಬಕ್ಕೆ ಮಾತಾಡೋದು.
ಏನು
ಹಂಗೇನಾರ ಇತ್ತಂದ್ರ ಈ ಪುಟಾಣಿ ಬ್ಯಾಳಿ ಅಂತ ಗುಳಿಗೆ ಸಿಗ್ತಾವ ಕಿರಾಣಿ ಅಂಗಡಿಯಾಗ.
ಇಲ್ವಲ್ಲ?
2 ರೂಪಾಯಿ ಕೊಟ್ಟಂದ್ರ ನಾ ಕೊಡ್ತಾರ. ಗುಳುಕ್ ಗುಳುಕ್ ನುಂಗಿದಾಕ ನಾ ಪಳಕ್ ಅತ್ ಮಕ್ಕೊಂಬಿಡು, ಬುಳುಕ್ ಬುಳುಕ್ ಅಂದದ್ದ ಹಿಂದಕ್ಕೆ ಸರದ ಎಲ್ಲ ಕಡೆಕಾಯ್ಬಿಡ್ತದ.
ನೋಡು, ಅದು ನಿನ್ಗೆ ಅವಶ್ಯಕತೆ ಇರೋದು.
ನಂದೇನಿಲ್ಲ, ಇದು ಪುಟ್ಟಪ್ಪಂದು ಇಲ್ಲ ಯಾಕೆ ಬತ್ತು?
ಹೇ, ನಾನೇನ್ ಮಾತಾಡ್ತಾ ಇದ್ದೀನಿ ಅದಕ್ಕೆ ಉತ್ತರ ಕೊಡು ಮೊದಲು.
ಆ ಟಾಮಿ ನಿಮ್ಮ ಮನಿದ ಅನ್ರಿ ಅದು? ಅದೇ ಬರೇ ಮಂದಿದ ಐತೆತನ ಅದು?
Just shut up,
ಮತ್ ನಿಮ್ಮರ್ದ ಐತೆ ಏನ್ ಅದ ಟಾಮಿ?
what rubbish.
ಬಿಡು, ವಿಠಲನ್ ಚಿಂತ ಪಟ್ಟಲ್ಗ ಯಾಕ? ಅಲ್ಲ, ಒಬ್ಬೊಬ್ಬಕ್ಕೆ ಅತ್ತ ಮರ ನಿಂತು ಏನೇನು ಮಾತಾಡಕತ್ತಿದ್ದಿಲ್ಲ, ಅದಕ್ಕೆ ಅನ್ಯಾಳು.
ನೋಡು ಮಲ್ಲು, ಚಾವಿ ಒಳಗಡೆ ಇದೆ, ನೀನೇ ಹೋಗ್ ತಗೋ.
ಹೇಳ್ತಾರ ಅವ್ರ ಅಪ್ಪರಿಗೆ ಹೇಳ್ತಾನ, ಅಲ್ಲಿ ಜಗಲಿ ಕೂಲಿಯಾಗ ಹಾಕ್ಬೇಡ್ರಿ, ಹೊರಗೆ ಇಡ್ರಿ, ತೊಗೊಂಡ್ ಹೋಗ್ತಾನ. ಎಲ್ಲಿ ಜಗಲಿ ಕೂಲಿಯಾಗ ಐತೆ, ಬಚ್ಚಲ್ದಾಗ ಐತೆ, ಎಲ್ಲಿ ಐತೆವ?
ಅಯ್ಯೋ, ಬೆಡ್ರೂಮ್ನಲ್ಲಿ ಮಲ್ಲು.
ಹಿಂಗೆ ಮಾಡಿ ಏಸ್ ಮಂದಿ ಚೆಂಡ ಸಾಫ್ ಮಾಡೀನಿ.
ಯಾಕೆ
ಮತ್ತು ಬೆಡ್ರೂಮ್ಗೆ ಆದ್ರೆ ಬಿಟ್ಟಾರ ನಾನು ಮಕದಾಗ ಏನ್ರಿ ಏನಕ ಸ್ವಾಮಿ ಕಾಣಕತ್ತಾನ ನೀನು? ಆ ಬೆಡ್ರೂಮ್ಗೆ ಹೋಗ್ಬೇಕು, ಆ ಸುದ್ದಿ ನಿನ್ನ ಗಂಡಗೆ ಗೊತ್ತಾಗ್ಬೇಕು, ಅವ ಸಡ್ಡಿ ಕರ್ದು ನಾನು ಕೆಂಪು ತಾರ್ತನ್ ಚಡ್ ಅನಸು. ಈಗಟ್ ಬಾಳೆ ಮಾಡ್ಕೊಂಡು ತಿನ್ನಾಕತ್ತೀವವ ಯವ್ವ. ಸಾವಂತಿ ಮನೆಗೆ ಹೋಗಿ ನಮ್ಮನ್ನ ಇಟ್ಟಕ್ಕೆ ಬಿಟ್ಟು ಬಿಡ್ರಿ ನಮ್ಗೆ.
ನೀನೇ ಹೋಗ್ ತಗೊಂಡ್ರೆ ಏನಾಗುತ್ತೆ?
ಏನ್ ಆಗ್ಬಾರ್ದಕ್ಕ, ಮುಳ್ಳು ಮೇಲೆ ಅರಿವಿ ಬಿದ್ರು, ಅರಿವಿ ಮೇಲೆ ಮುಳ್ಳು ಬಿದ್ರು, ಮುಳ್ಳಿಗೆಲ್ಲ ಲಾಸ್ಟಿಗೆ ಕೆಟ್ಟ ಹೆಸರು. ಅದಕ್ಕೆ ಯಾಕೆ ಬೇಕವ್ವ ನಮಗೆ ದುಡ್ಕೊಂಡ್ ತಿನ್ನಾರಿ? ನೀನು ಹೋಗು, ಚಾವಿ ತೊಗೊಂಡ್ ಬಂದು ಕೊಟ್ಬಿಡುವ ನನಗೆ.
ಹೊಕ್ಕಿವಿ ನಾವು.
ನೋಡ್ಮಲು, ಸುತ್ತಿ ಬಳಸಿ ಮಾತಾಡೋಕೆ ನನಗ್ ಬರೋದಿಲ್ಲ.
ಸೌಂಡ್
ನೀನ್ ಹೂ ಅಂದಿದ್ದೆ ಆದ್ರೆ ಈ ನನ್ನ ಮಂಚದ ಮೇಲೆ ನಿನಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸನ್ ಹಂಗ ಇಟ್ಕೋತೀನಿ. ನಿನಗೆ ಎಷ್ಟು ದುಡ್ಡು ಬೇಕೋ ಕೇಳು, ನಾನ್ ಬಿಸಾಕ್ತೀನಿ. ಏನಂತೀಯ?
ಅಂದ್ರೆ ನನ್ನೇನು ದತ್ತಕ್ಕೆ ತೊಗೋಬೇಕತ್ ಮಾಡ್ರಿ? ತಗೋರಿ, ಆಕಿ ಅಂಕರು ತಗೋಲಿಲ್ಲ ಪಾಪ. ನಿಮಗೂ ಮದುವೆಯಾಗಿ ಭಾಳ ದಿವ್ಸ ಆತ್, ಮಕ್ಕಳಾಗಿಲ್ಲ. ತಗೋರಿ, ನನ್ನ ದತ್ತಕ್ಕೆ ತಗೋರಿ. ಆಕಿ ಹಾಲು ಕುಡಿಸ್ಲಿಲ್ಲ, ನಿನಗೆ ಹಾಲು ಕುಡಿಸತ್ ಹೇಳಂಗಿಲ್ಲ. ಎರಡು ಮೊಸರಿನ ಪ್ಯಾಕೆಟ್ ಕೊಟ್ಬಿಡು, ಸೌಂತಿ ಮನೆಯನ್ನು ಕುಡ್ದು ಮಕ್ಕೊಂಡ್ಬಿಡ್ತೀನಿ ಗಪ್.
ನೋಡು, ನಾನ್ ಹೇಳ್ತಾ ಇರೋದು ನಾನ್ ನಿನ್ನ ಮದುವೆ ಆಗ್ತೀನಿ ಅಂತ.
ಮತ್ತೆ ಇದ್ದ ಗಂಡ ನೀನು ಗೂಟಕ್ಕೆ ಬಿಡಕ್ಕೇನು? ಅಲ್ಲ, ನಾನು ನೋಡಕ್ ನೋಡಕ್ ನೀ ಕೆಲವೊಂದಿಷ್ಟು ಮನ್ಯಾಗ ಶ್ರೀಮಂತರ ಮನ್ಯಾಗ ಹೆಣ್ಮಕ್ಳು ಹೆಂಗಿರ್ತೀರಿ? ಮನ್ಯಾಗ ಗಂಡ್ರಕ್ಲೆ ಮತ್ತೆ ಕಾರ್ ಗಾಡಿ ಓಡ್ಸೋನ್ ಲವ್ ಮಾಡೋದು, ತೋಟದಾಗ ಕೆಲಸ ಮಾಡೋನ್ ಲವ್ ಮಾಡೋದು, ಲಾಸ್ಟಿಗೆ ಏನಾರ ಗಂಡ ಗೊತ್ತಾತಂದ್ರ ತಪ್ಪೆಲ್ಲ ನಮ್ಮಂತ ಬಡ್ರ ಮೇಲೆ ಹಾಕಿ ದರ್ಗಾ ಜೈಲ್ನ್ಯಾಗ ಬುರ್ಗ ತೆಗ್ಯಾಕ ಹಚ್ಚಿಬಿಡುದು, ಇಲ್ಲ ಚಂಡ ಸಾಫ್ ಮಾಡಿ ಕಬ್ಬಿನ ಹೊಲ್ದಾಗ ಮುಚ್ಚಿ ಬಿಡುದು. ಏನ್ ಬೇ, ಒಳ್ಳೆಯವ್ರು ಒಳ್ಳೆ ಜನ ಅಂತ ಕೆಲ್ಸಕ್ಕೆ ಸೇರಿದ್ದೆ, ನೀ ಇಂಥ ಕಾಮಕ್ಕಿದೆ ಅಂತ ನನಗೆ ಗೊತ್ತಿದ್ದಿಲ್ವ? ಅದ್ರಾಗ ಅದಕ್ಕ ತರ ಆಟ ಆಡೋ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತೇಳಿ.
ನೋಡು, ಒಂದೇ ಒಂದ್ಸಾರಿ ಮೇಲಿಂದ ಕೆಳಗ್ವರ್ಗು ನೋಡು.
ಸಾಂಗ್ಲ್ಯಾಗಾದ್ರೆ 500 ಬೇಡ, 600.
ನೋಡು, ಏನು ಈ ಸೀರೆ ಬೆಲೆ ಮಾತಾಡ್ತಾ ಇದೆಯಾ?
ಹ್ಞೂ, ಸೀರಿನ ಯವ್ವ ನಾರ ಏನ ಸಾಂಗ್ಲ್ಯಾಗಾದ್ರೆ 600, ಮುದೋಳ್ದಾಗಾದ್ರೆ ಕಿಮ್ಮತ್ ತಗೋದಿಲ್ಲ, 300 ರೂಪಾಯಿ ಇದಕ್ಕ. ಚಲೋ ಐತಿ ಸೀರೆ ಅದೆಲ್ಲ. ನೀ ಏನ್ ಕಣ್ಣಾಗ ಬಡ್ ಚೂಚಿ ನಾನೇ ಬಸ್ ಸ್ಟ್ಯಾಂಡ್ನಾಗ ಭಿಕ್ಷಾ ಬಿಡಕತ್ತ. ಸರಿ ಮರ, ಕಮಿಟಿಯರ್ ಯಾರಾದ್ರಿ ಬರ್ರಿಪ್ಪ. ನೋಡುವ, ನಿಂಗೆಲ್ಲ ಬಾ ಮೂಗ್ನ್ಯಾಗ ಸುಮ್ಮಳೆ ಬರ್ತತಿಲ್ ನೋವು. ಏನ್ ಏನ್ ಐತಿಲ್ಲ ನಮ್ಮಂತ ಸೂಕ್ಷ್ಮ ಗಂಡ್ಮಕ್ಳನ್ನ ಕಂಡಿರಿಲ್ಲ ನಾವು ಪಕ್ಕ. ಏನ್ ನಾವು ಹ್ಞೂ ಮುತ್ತೈದೆಯರ್ ಅಕ್ಕಿ ನಾವು. ಹಂಗೆಲ್ಲ ಮುಟ್ಟಾಡ್ಬಾರ್ದು ನಮ್ಮ ಗಂಡು ಮುತ್ತೈದೆಯರ್ ನಾವು. ಈಗ ಮುತ್ತೈತನಕ್ ಮೂರ್ ಮನಿ ಮುಗಿಸ್ ಬಂದನ್ನ ನನ್ನ ಮುಟ್ಟಾಕ್ ಬರ್ತಿ. ಮುಚ್ಚೆಟ್ ಮಾಡಿಟ್ಟೆವ ನಾವು. ಅದಕ್ಕೆ ನಾ ಜಳಕ ಮಾಡ್ಬೇಕಿನ್ ಬಿಸಿನೀರಾಗ.
ಏನು ಜೆಂಟ್ಸ್ಗೂ ಮುತ್ತೈದೆ ಅಂತಾರ?
ಹ್ಞೂ, 15 ದಿವ್ಸಕ್ಕೆ ನಾನು ಎರ್ಕೋತೀನಿ ಅವು.
ಏನ್ ಮಾತಾಡ್ತಾ ಇದೆಯಾ ನೀನು?
ಆದ್ರೆ ಅರ್ಬಿ ಕಟ್ಟೋ ಮಕ್ಕೊಳಂಗಿಲ್ಲ, ತಾಡ್ಪತ್ರ ಹೊಚ್ಕೊಂಡ್ ಮಕ್ಕೊತೀನಿ. ಕಾವಾಗ್ಬೇಕು ದೇಹಕ್ಕೆ ಒಳ್ಳೇದಲ್ಲ ಅದಕ್ಕೆ.
Just shut up.
ನೋಡು, ಆ ರೊಕ್ಕ ರೂಪಾಯಿ ಆಸೆ ತೋರಿಸಿದ್ರೆ ಇವ್ ಬಡು ಮನುಷ್ಯ ಬಂದ್ಬಿಡ್ತಾನಂತ ನೀ ತಿಳ್ಕೊಬೇಡ. ಇಂಥ ರೊಕ್ಕ ರೂಪಾಯಿ ನಾಯಿ ಮುಂದೆ ಹೋಗಿದ್ರೆ ನಾಯಿ ತಿನ್ನಂಗಿಲ್ಲ. ಇನ್ನು ನಿನ್ನ ರೊಕ್ಕ ರೂಪಾಯಿ ಆಸೆ ನೋಡಿ ಉಂಡು ಮನಿ ಜನತೆ ಅನ್ಸು ಮನುಷ್ಯನೂ ನಾ ಅಲ್ಲ. ಮೇಲಾಗಿ ನಮ್ಮ ಅಪ್ಪ ಒಂದು ಮಾತು ಹೇಳಣ.
ಏನಂತ?
ನೋಡಪ್ಪ, ಗಂಡ ಸತ್ತ ಹುಟ್ಸಿನಿ ಅಂದ ಮೇಲೆ ದುಡಿದು ಬೆವ್ರು ಸುರ್ಸು, ಇನ್ನೊಬ್ರು ಗಿಡ್ಡ ಹೆಂಡ್ರ ನೋಡಿ ಸೊಲ್ಲು ಸುರ್ಸ್ಬೇಡ ಅಂತ ಹೇಳಣ.
ಹೋಯ್,
ಬೆವರು ಸೋರಿಸಿ ಗೊತ್ತೇವಿನ, ಜ್ವಲ ಸೋರಿಸಿ ಅಲ್ಲ. ಸಾಂಗ್ಲ್ಯಾಗ
ಹೈಟ್ ತಗೊಂಡೇನು ಉಪ್ಪು ಖಾರ ಹಾಕ್ತೀಯಾ? ನಿರಾಕರಿಸಿ ಹೋದದ್ದೇ ಆದಲ್ಲಿ ಈ ಮನೆ ಹೊಸಲು ಕೂಡ ದಾಟೋದಿಲ್ಲ ನೀನು. ಹುಷಾರ್.
ಬಾಗಿಲ್ಗೇನು ಕರೆಂಟ್ ಹಚ್ಚೇನು? ಅಂತಿಂತ ಬೆಳ್ಕಂಡಿ ಜಗದ ಮಕ್ಕಳು ನಾವು. ಈಗಟ್ಟ ಒಂದ್ 2 ವರ್ಷ ತಣ್ಣಗ ಮನ್ಯಾಗ ಕೂತ್ರಿ ಏನ ಯವ್ವ, ಅದು ಹೋಗಿಲ್ಲ ಇನ್ನು. ಜಿಗಿ ಅಂದ್ರ ನೋಡ್ಲಿ ಬೆಳ್ಕಂಡಿ ಚಡಿ. ಸಾಂಗ್ಲ್ಯಾಗಾದ್ರ 600 ನೋಡು ಸೀರೆ.
ನೋಡು, ನೀನಾಗ್ಲೇ ಹುತ್ತದಲ್ಲಿ ಕೈ ಇಟ್ಟಿದೀಯ. ಸುಮ್ನೆ ಈ ವಿಷ ಸರ್ಪಿಣಿ ಹತ್ರ ಕಚ್ಚಿಸ್ಕೊಳ್ದೆ ನಿನಗೆ ಬೇರೆ ದಾರಿನೇ ಇಲ್ಲ.
ಅಯ್ಯೋ, ಅಂದ್ರೆ ನಾನು ಹುತ್ತಿನಲ್ಲಿ ಕೈ ಇಟ್ಟ ಮುತ್ತೈದೆ ಮೈದುನ ಪರಶುರಾಮ. ಇವನು ನಾನು ಪರಮ ಪತಿವ್ರತಿ ಎಂದು ತೋರಿಸಲು ಅದ್ಯಾವ ಹುತ್ತೈ ತೋರಿಸ್ ಒಳಗೆ ಹಾಕಿ ಹಾವು ಇರ್ಲಿಲ್ಲ ಅಂದ್ರು ಜರಿಯರ ಹೊರಗೆ ತಗೋತಾನ ಮಗ. ಎಂತೆಂತ ಹಾವು ನೋಡಿಲ್ಲವ್ವ. ನಮ್ಮ ಹಾವ ಹಾಲಿ ದಿಕ್ಕಿಲ್ದ ಕೂತಾವ. ನಾಳೆ ಹುತ್ತತ್ತ ಹಾವ ನೋಡು. ನೀ ಏನ್ ಕರೆದ್ರು ಬರಂಗಿಲ್ಲ. ನಂಬಿ ಕೆಲಸ ಕೊಟ್ಟಾರ ಅಂದ್ಮೇಲೆ ಒಂದು ತುತ್ತು ಅನ್ನ ಹಾಕ್ಯಾರ, ಆ ಉಪ್ಪಿನ ಋಣ ನನ್ನ ಮ್ಯಾಲ ಐತಿ. ನಿಮ್ಮ ಮಾವನ ನಿಮ್ಮ ಅತ್ತಿನ ಹೊರಗೆ ಹಾಕಿದಂಗಲ್ಲ ನನ್ನ ಬುಟ್ಟಿಗೆ ಬೀಳಿಸ್ಕೊಳ್ದು. ನೋಡು, ಅವ್ರನ್ನ ಹೊರಗೆ ಹಾಕ್ಯ ಪಾಪ ಕಟ್ಕೊಂಡಿ, ಇನ್ನು ನನ್ನಂತ ಗಂಡು ಮುತ್ತೈದನ್ ಪಾಪ ಕಟ್ಕೋಬೇಡವ. ನಿನ್ನ ಒಳ್ಳೇದಾಗೋದಿಲ್ಲ. ಮಕ್ಕೊಂದಾಗ ತೆಲ್ಮಿಂಗಿ ಚಕ್ಕೊಂದ್ ಹೊಕ್ಕಾರ ನಿಂದು ಶಾಪ್ ಇದು ನಂದು, ಬೇಕಾದ್ರೆ ನೆನಪಿಟ್ಕೋ. ಬರಂಗಿಲ್ಲ ಹೋಗು.
ನೋಡು, ನಿಂತ್ಕೋ.
ಏನ?
ನನ್ನ ಆಸೆನ ಈಡೇರಿಸ್ಲಿಲ್ಲ ಅಂತ ನನ್ನ ಮಾವನ ಮೇಲೆ ಅಪವಾದವನ್ನು ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ದೀನಿ. ಇನ್ನು ನನ್ನ ಅತ್ತೆ ಅವಳು ನನ್ನ ಕಾಮದ ಆಟಕ್ಕೆ ಅಡ್ಡಿ ಆಗ್ಬಾರ್ದಂತ ರೋಡ್ ರೋಡಲ್ಲಿ ಭಿಕ್ಷೆ ಬೇಡೋಕ್ ಹಚ್ಚಿದ್ದೀನಿ. ಇನ್ನು ನೀನು ನನ್ನ ಮನೆ ಆಳು. ನಾನು ಕೇಳ್ದಾಗೆಲ್ಲ ದುಡ್ಡು ಕೊಡೋಳು ನಾನು. ಏನು ನೀನ್ ಯಾವ ಲೆಕ್ಕ?
600.
ಏಯ್, ಜಸ್ಟ್ ಶಟ್ ಅಪ್. ಏನಾರ್ನು?
ಸೀರೆ ಚಲೋ ಇವು. ಮಿಂಚಿನ ಇದ್ದು ಅಂದ್ರೆ 500-600 ಬೀಳತ್ತಾವ. ಲಿಂಬಿ ಹುಳಿ ವಾಸನೆನ ಇಲ್ಲಲ್ಲ. ಅವು ಜಂಪರ್ ತಿಕ್ ತಿಕ್ ವಾಸನೆ ನೋಡ್ತಿರ್ತಾರಲ್ಲ ಅರ್ಬಿ ಅಂಗಡ್ಯಾಗ. ಅದಕ್ಕಂದ ಅತ್ತಿ ಮಾವನ್ ಹೊರಗೆ ಹಾಕಿ ಅಂತ ಪುಣ್ಯವತಿ ಗುಡಿ ಕಟ್ತೀವಿ ಮುಂದಿನ ವರ್ಷ. ನಿಂದೊಂದಿದ್ರು ಕೊಡು.
ಏನು?
ಫೋಟೋ ಮೂರ್ತಿ ಮಾಡ್ಸಕ್ ಹಾಕ್ಬೇಕಲ್ಲ. ಚಲೋ ಏನು ಕಿಮ್ಮ ಖರ್ಚೇನು ಭಾಳ ಬರೋದಿಲ್ಲ ಬಿಡು. ಎತ್ತರ ಇದ್ದೆ ಅಂದ್ರೆ ದೊಡ್ಡ ಮೂರ್ತಿ ಹಾಕಿತ್ತು, ಖರ್ಚು ಭಾಳ ಬರ್ತಿತ್ತು. ನೀ ಏನು ಸಾಂದ್ ವರ್ಷ ಹೋಗದ್ ಕಲ್ಲ ಮೂರ್ತಿ ಕೆತ್ತ ಸಾನ್ ಕಲ್ಲ ಅಷ್ಟ್ರಾಗ ಮೂರ್ತಿ ತಯಾರ ನಿಂದು. ಗುಡಿನೂ
ಅತಿ ಆಯ್ತು ನಿಂದು.
ಅದ್ರಾಗ ಆಕತಿ, ಗೋಪುರನೂ ಅದ್ರಾಗ ಆಕತಿ, ನಿನ್ ಮೂರ್ತಿನೂ ಅದ್ರಾಗ ಆಕತಿ. ನೋಡು, ನೀ ಹಿಂಗದಿ ಅಂತ ನಿನ್ ಗಂಡಗ್ ಗೊತ್ತಿಲ್ಲ ಅದ್ ಕಾಣುತ್ತ. ನಿನ್ನ ಗಂಡ ಏನಾರ ದಾರ್ಯಾಗ ಚಕ್ಕ ಅಂದ್ರ ಅವ್ನ್ಗೆ ಹೇಳಿ ನಿನ್ನ ಕಾಲ್ ಮರ ಹೊಡಸ್ಲಿಲ್ಲ ಅಂದ್ರೆ ಹೇಳ.
ಏಯ್!
ಅಯ್ಯಯ್ಯಯ್ಯಯ್ಯ ರೀ! ಆ! ಸರಿಯಾದ ಟೈಮ್ಗೆ ಬಂದ್ರಿ ರೀ. ರೀ, ನೀವು ಸ್ವಲ್ಪ ಲೇಟಾಗಿ ಬಂದಿದ್ರು ಈ ಮಲ್ಲು ಇದಾನಲ್ಲ, ನೋಡಿದ್ರಿ ತಾನೇ ಅವ್ನ್ ಏನ್ ಮಾಡ್ದ ಅಂತ?
Fantastic, wow, fantastic. ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತನ? ಏನ್ ಬೇಕಾಯ್ತು ನನಗೆ? ಯಾಕೆ ಮೋಸ ಮಾಡಿದೆ? ನನ್ನಿಂದ ನಿನಗೆ ಏನ್ ಬೇಕಾಯ್ತು ಹೇಳು.
ಹೇಳ್ತೇನ್ರಿ, ಹೇಳ್ತೀನಿ. ಚಿಕ್ಕಂದಿನಿಂದ ತುಂಬಾ ಬಡತನ. ನನಗೆ ದುಡ್ಡಿರೋರು ಬೇಕಾಗಿತ್ತು. ನಾನು ದುಡ್ಡಿರೋರ್ನ ಹುಡುಕ್ತಿದ್ದೆ. ಆ ಟೈಮಲ್ಲಿ ನೀವು ಸಿಕ್ಕಿದ್ರಿ. ನಿಮ್ಮನ್ನ ಈ ತರ ಉಪಯೋಗಿಸ್ಕೊಂಡೆ. ಆದ್ರೆ ನನ್ಗಿವಾಗ ಬುದ್ಧಿ ಬಂದಿದೆ. ನಾನು ಇನ್ ಮುಂದೆ ಆ ತರ ಮಾಡೋದಿಲ್ಲ ರೀ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಿಮ್ ಕಾಲಿಗೆ ಬೀಳ್ತೀನಿ.
ಕ್ಷಮೆ, ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಬರ್ಕೂಡ್ದು. ಹೆಣ್ಣಿನ ಮಾತು ಕೇಳಬಾರ್ದು, ನೆರಳಿನ ಬೆನ್ನು ಹತ್ತಬಾರ್ದು ಅಂತ ಈ ಹೆಣ್ಣು ಎಂಬ ಮಾಯೆಯ ಬೆನ್ನು ಹತ್ತಿ ನನ್ನ ಮುತ್ತಿನಂತ ರತ್ನಗಳನ್ನೇ ಕಳೆದುಕೊಂಡ ಪಾಪಿ ನಾನು. ಈ ಮನಸ್ಸನ್ನೇ ಕಲ್ಲು ಮಾಡಿ ಈ ಕೈಗಳಿಂದ ನನ್ನ ತಂದೆ ತಾಯಿನ ಹೊರಗೆ ಹಾಕಿದಲ್ಲ, ಎಂತ ಲಜ್ಜೆಗೆಟ್ಟ ಹೆಣ್ಣು ನೀನು. ಇಷ್ಟೆಲ್ಲ ಮಾಡಿದ್ದು ಏತಕ್ಕಾಗಿ? ನನ್ನಲ್ಲಿರುವ ದುಡ್ಡಿಗಾಗಿ. ದುಡ್ಡಿಗೋಸ್ಕರ ವೇಷಿಯು ಕೂಡ ರಸ್ತೆಗಿಳಿದು ಬಂದು ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ವೇಷಿಗೂ ನಿನಗೂ ಏನು ವ್ಯತ್ಯಾಸ? ಏಯ್! ಗರತಿ ಎಂಬ ಪಟ್ಟಕ್ಕೂ ವೇಷಿ ಎಂಬ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಏನಂತೆ ನೀನು? ನಾನು ನಿನ್ನ ಪಾಲಿಗೆ ಹೆಸರಿಗೆ ಮಾತ್ರ ಗಂಡನ? ಹಾಗಾದ್ರೆ ಈ ಕೈಯಿಂದ ಕಟ್ಟಿದ ಕರಿಮಣಿ ನಿನ್ನ ಕೊರಳಲ್ಲೇತಕ್ಕೆ? ಬಿಸಾಕೆ, ಹರಿದು ಬಿಸಾ.
ಆ! ಕರಿಮಣಿ ಯಾವುದು ನಿನ್ನ ಕರಿಮಣಿ? ಎಲ್ಲಿದೆ ನಿನ್ನ ಕರಿಮಣಿ? ನೀನೇನು ಗುರು ಹಿರಿಯದ ಸಮ್ಮುಖದಲ್ಲಿ ನನಗೆ ತಾಳಿ ಕಟ್ತೀಯಾ? ಇಲ್ವಲ್ಲ? ರಿಜಿಸ್ಟ್ರೇಷನ್ ಆಫೀಸಿಗೆ ಕರ್ಕೊಂಡು ಹೋದೆ, ಎರಡ್ ಮಾಲೆ ಹಾಕ್ದೆ, ತಾಳಿ ಕಟ್ಕೊಂಡ್ ಬಂದೆ. ಅಂದಮೇಲೆ ಈ ಕರಿಮಣಿ ಮಾಲೀಕ ನೀನ್ ಹೇಗಾಗ್ತೀಯ? ಹಾ, ಈ ಕರಿಮಣಿ ಮಾಲೀಕ ನೀನಲ್ಲ. ಈ ಕರಿಮಣಿ ಮಾಲೀಕ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಹೌದು, ಆ ಕರಿಮಣಿ ಮಾಲೀಕ ನಾನಲ್ವೇ ಅಲ್ಲ.
ಧರ್ಮೇಚ್ಛ ಅರ್ಥೇಚ್ಛ ಕಾಮೇಚ್ಛ ನಾಥೇಚ್ಛ ರಾಮಿ ಎಂದು ಈ ಸಮಾಜದ ಗುರು ಹಿರಿಯರ ಮುಂದೆ, ತಂದೆ ತಾಯಿಯ ಮುಂದೆ, ಬಂಧು ಬಳಗದ ಮುಂದೆ ಸಪ್ತಪದಿ ತುಳಿದು ಅಗ್ನಿ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ್ದರೆ ಆ ಕರಿಮಣಿ ಮಾಲೀಕ ನಾನಾಗುತ್ತಿದ್ದೆ. ಈ ನಿನ್ನ ದೇಹದ ಸೌಂದರ್ಯಕ್ಕೆ ಬೆರಗಾಗಿ ನಿನ್ನ ಕಲಿಕೆಯ ಮಾತನ್ನೇ ಕಲಿತು ರಿಜಿಸ್ಟರ್ ಆಫೀಸ್ಗೆ ಹೋಗಿ ಒಂದೇ ಒಂದು ಹೂವಿನ ಹಾರ ಹಾಕೊಂಡು ಇವಳು ನನ್ನ ಹೆಂಡತಿ ಅಂತ ಈ ಮನೆಗೆ ಕರೆದುಕೊಂಡು ಬಂದೆ. ಮಹೇಂದ್ರನ ಹೆಂಡತಿ ಅಂತ ಈ ಸಮಾಜಕ್ಕೆ ಗೊತ್ತಿಲ್ಲ ಅಂದಾಗ ಕರಿಮಣಿ ಮಾಲೀಕ ನಾನಾಗಲು ಸಾಧ್ಯವೇ? ಇವಾಗ ನನಗೆ ಅರ್ಥವಾಯ್ತು. ಪ್ರೀತಿ ಪ್ರೇಮ ಅಂತ ಬಿಟ್ಟು ತಂದೆ ತಾಯಿ ಬಂಧು ಬಳಗ ಗುರು ಹಿರಿಯರು ನಿಶ್ಚಯ ಮಾಡಿದ ಕನ್ಯೆಯನ್ನು ನಾನು ಮದುವೆ ಮಾಡಿಕೊಂಡಿದ್ರೆ ಈ ನನ್ನ ಮನಿ ಬಂಗಾರವಾಗ್ತಾ ಇತ್ತು. ಹೆಣ್ಣಿನ ಮನಸ್ಸು ಹೂವಿನಂತೆ ಇರಬೇಕು ವಿನಃ ವಿಷ ತುಂಬಿದ ಹಾವಿನಂತಿರಬಾರ್ದು. ನನಗೆ ನೀನು ಮೋಸ ಮಾಡಿದೆಯಲ್ಲ, ನಾನು ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೊಂಡ? ಬೇಡೋಕ್ ಸಾಧ್ಯನೇ ಇಲ್ಲ, ಬೇಡೋಕ್ ಸಾಧ್ಯನೇ ಇಲ್ಲ.
ಅಪ್ಪರ.
ನನ್ನ ತಂದೆ ತಾಯಿ ಇಲ್ಲಿದ್ರು ನಾನು ಹುಡುಕ್ತೇನೆ, ಅವರ ಕಾಲಿಗಳ ಕ್ಷಮೆ ಕೇಳಿಸ್ತೇನೆ.
ಹ್ಞೂ.
ಅನಂತರ ಇವಳ ಕತೆ ನಾನೇ ಮುಗಿಸ್ತೇನೆ.
ಅಷ್ಟಮ್ಮ.
ನಾನು ಬರುವವರೆಗೂ ಮನೆ ಕಡೆ ಜೋಪಾನ.
ಅಪ್ಪರ, ನೀವು ಹುಷಾರ್ರಿ. ಬ್ರಿಡ್ಜ್ ಮೇಲೆ ಸೆಲ್ಫಿ ಕೇಳಿದ್ರೆ ಕೊಡ್ಬೇಡ್ರಿ ಆಕಿ. ಈಗ ಇಷ್ಟು ಮಾಡೋ ಬದ್ಲಿ ಅವಾಗ ಕಾಲ್ಮರ್ಲೆ ಹೊಡೆದಿದ್ರೆ ಬಾಳೆ ನಾಟಿಗಿರ್ತಿತ್ತು. ಇಷ್ಟೊತ್ತನ ಬಿಟ್ಟ ನೀವು 600 ಹಿಂಗ ಇವು. ಅಲ್ರಿ, ಏನಿದ್ರಿ?